ಕೋಟೆಗಳ ನಾಡು ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಇದೆ, ಆದರೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಚಂದ್ರಗ್ರಹಣ ಇರುವಂತ ಹಿನ್ನೆಲೆಯಲ್ಲಿ ಬರುವಂತ ಭಕ್ತಾದಿಗಳಿಗೆ ಅವಕಾಶವನ್ನು ನೀಡಲಾಗ್ತಾ ಇಲ್ಲ. ಸೊ ನಾಳೆ ಚಂದ್ರಗ್ರಹಣ ಅಂದ್ರೆ ಇವತ್ತು ರಾತ್ರಿಯಿಂದಲೇ ಶುರುವಾಗಿರುವಂಥ ಹಿನ್ನೆಲೆಯಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅವಕಾಶ ಇರೋದಿಲ್ಲ. ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಗಣೇಶನ ದರ್ಶನಕ್ಕೆ ಅವಕಾಶ ಬೇಡ ಅಂತೇಳಿ. ಸೊ ಈ ಬಗ್ಗೆ ಯಾಕೆ ಈ ರೀತಿಯ ಒಂದು ನಿರ್ಧಾರಕ್ಕೆ ಬರಲಾಗತ್ತೆ ಅಂತ ಹೇಳಿದ್ರೆ, ಸಹಜವಾಗಿ ನಮ್ಮಲ್ಲಿ ಸಂಪ್ರದಾಯಗಳು ಇರುತ್ತೆ. ಈ ರೀತಿ ಚಂದ್ರಗ್ರಹಣ ಆದಾಗ ಹೊರಗಡೆ ಬರಬಾರ್ದು ಅಥವಾ ದೇವಾಲಯಕ್ಕೆ ಹೋಗಬಾರ್ದು, ದೇವಾಲಯ ಬಾಗಿಲುಗಳನ್ನು ಮುಚ್ಚಬೇಕಾಗತ್ತೆ, ಶುದ್ಧೀಕರಣ ಆದ ನಂತರ ದೇವಸ್ಥಾನದ ಬಾಗಿಲನ್ನು ಓಪನ್ ಮಾಡಬೇಕು ಅನ್ನುವಂಥ ಈ ರೀತಿಯ ನಮ್ಮಲ್ಲಿರುವಂಥ ಸಂಪ್ರದಾಯ ಶಾಸ್ತ್ರಗಳು ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಪ್ರತಿದಿನವೂ ಕೂಡ ಅಲ್ಲಿ ಅಂದರೆ ಪ್ರತಿದಿನ ಅಲ್ಲಿ ಗಣಪನ ಕೂರಿಸುವಂಥ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಬರ್ತಾರೆ ಒಂದು ದರ್ಶನ ಪಡೆಯೋದಕ್ಕೆ. ಬಟ್ ಇವತ್ತು ನಾಳೆ ಸಂಜೆಯ ತನಕ ಅವರಿಗೆ ಅವಕಾಶ ಇರೋದಿಲ್ಲ. ಕಾರಣ ಚಂದ್ರಗ್ರಹಣ ಇರುವಂಥ ಹಿನ್ನೆಲೆಯಲ್ಲಿ ಎಲ್ರಿಗೂ ಇರುತ್ತೆ. ಏನು ಚಂದ್ರಗ್ರಹಣ ಅಂತಂದ್ರೆ ಏನು, ಯಾಕೆ ಈ ರೀತಿಯ ನಮ್ಮ ಭಾರತ ದೇಶದಲ್ಲಿ ಸಂಪ್ರದಾಯ ಇರುತ್ತಂತೆ, ಅದು ಅವರವರ ವೈಯಕ್ತಿಕ ವಿಚಾರ. ಬಟ್ ವೈಜ್ಞಾನಿಗಳು ಹೇಳ್ತಾ ಇರುವಂಥದ್ದು ಯಾವುದೇ ರೀತಿಯಾಗಿ ಏನು ಸಮಸ್ಯೆ ಆಗೋದಿಲ್ಲ. ಈ ಬಾರಿ ರಕ್ತ ಚಂದ್ರಗ್ರಹಣ ಇರುವಂಥ ಹಿನ್ನೆಲೆಯಲ್ಲಿ ನೀವು ಬರಿಗಣ್ಣಿನಿಂದ ನೋಡಬಹುದು ಅಂತೇಳಿ ಕೂಡ ಹೇಳಿದ್ದಾರೆ. ಆಮೇಲೆ ನಮ್ಮಲ್ಲಿ ಕೆಲವೊಬ್ಬರು ಗರ್ಭಿಣಿಯವರು ಈ ಸಂದರ್ಭದಲ್ಲಿ ಹೊರಗೆ ಬರೋದಿಲ್ಲ, ಅದು ನೋಡಿದ್ರೆ ಹುಟ್ಟೋ ಮಗುಗೆ ಏನೋ ಸಮಸ್ಯೆ ಆಗತ್ತೆ ಅನ್ನುವಂಥ ಅನ್ನುವಂಥ ಒಂದು ಲೆಕ್ಕಾಚಾರ.
ಹೌದು, ಅಂಗವಿಕಲವಾಗ್ಬಿಟ್ಟತ್ತೆ ಅಂತ.
ಅದಾದ ನಂತರ ಪೂಜೆ ಪುರಸ್ಕಾರಗಳು ಕೂಡ ಇರುತ್ತೆ, ದೇವಸ್ಥಾನಗಳನ್ನು ಬಂದ್ ಮಾಡ್ತಾರೆ. ಅದೇ ಪದ್ಧತಿಯನ್ನು ಈಗ ಚಿತ್ರದುರ್ಗದಲ್ಲೂ ಕೂಡ ಮಾಡಲಾಗ್ತಾ ಇದೆ. ಸೊ ಯಾವುದೇ ರೀತಿಯಾಗಿ ಪೂಜೆ ಇರೋದಿಲ್ಲ, ಭಕ್ತರಿಗೆ ದೇವರ ದರ್ಶನವೂ ಕೂಡ ಇರೋದಿಲ್ಲ. ಕಾರಣ ಚಂದ್ರಗ್ರಹಣ ಇರುವಂಥ ಹಿನ್ನೆಲೆಯಲ್ಲಿ ವರ್ಷದ ಎರಡನೇ ಮತ್ತು ಕೊನೆಯ ಖಗ್ರಾಸ ಚಂದ್ರಗ್ರಹಣ ಇದೆ. ಸೊ ಹಂಗಾಗಿ ಅವಕಾಶ ನೀಡಲಾಗ್ತಾ ಇಲ್ಲ ಚಿತ್ರದುರ್ಗದಲ್ಲಿ.
ಎಸ್, ಇನ್ನು ಈ ಬಗ್ಗೆ ಹಾಗೂ ಗಣೇಶ ವಿಸರ್ಜನೆಯ ಶೋಭಾಯಾತ್ರೆ ಬಗ್ಗೆ ನಮ್ಮ ಚಿತ್ರದುರ್ಗ ಪ್ರತಿನಿಧಿ ಮಾಲ್ತೇಶ್ ಅರಸ್ ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಇಡೀ ದೇಶದಲ್ಲಿ ವಿಶೇಷವಾಗಿ ಹಿಂದೂ ಮಹಾಗಣಪತಿ ಅಂತಂದ್ರೆ ಐತಿಹಾಸಿಕ ಕೋಟೆಗಳ ನಾಡು ಚಿತ್ರ ನಿರ್ಮಾಣ ಮಾಡಿರುವಂತಹ ಬಜರಂಗ್ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಗಣಪತಿ. ಸಹಜವಾಗಿ ಹಿಂದೂ ಮಹಾಗಣಪತಿ ನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯ ಭಕ್ತರು ಬರ್ತಾ ಇದ್ದಾರೆ. ಇವತ್ತು ನೀವು ನೋಡಬಹುದು ಹಿಂಭಾಗದಲ್ಲಿ ಹಿಂದೂ ಮಹಾಗಣಪತಿಗೆ ಸಾಕಷ್ಟು ಜನ ಹರಿದು ಬರ್ತಿರೋಂಥದ್ದು. ಅಂದ್ರೆ ಒಂದು ನಿತ್ಯವೂ ಕೂಡ ಬರುವಂತ ಜನಸಂಖ್ಯೆಗಿಂತ ಇವತ್ತು ಸ್ವಲ್ಪ ಕಡಿಮೆ ಇದೆ. ಯಾಕೆಂದ್ರೆ ಚಂದ್ರಗ್ರಹಣ ಇರುವ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಜನಗಳು ಬಂದಂತವರು ಒಳಗಡೆ ಹೋಗಿ ವೀಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರ ವೀಕ್ಷಣೆಯ ನಂತರ ಸಹಜವಾಗಿಯೇ ಆ ಗಣಪತಿಯ ಫೋಟೋವನ್ನು ತೆಗೆದುಕೊಳ್ಳೋದಕ್ಕೆ ಹೋಗ್ತಾರೆ. ಆದ್ರೆ ಅಲ್ಲಿ ಗಣಪತಿಯನ್ನ ಮುಚ್ಚರಂತ, ಅಂದ್ರೆ ಹಿಂದೂ ಸಂಪ್ರದಾಯದ ಪ್ರಕಾರ ಗ್ರಹಣದ ವೇಳೆಯಲ್ಲಿ ಅಧಿಕೃತವಾಗಿ ಎಲ್ಲ ದೇವಾಲಯಗಳನ್ನ ಬಂದ್ ಮಾಡುವಂತದ್ದು. ಹಾಗಾಗಿ ಈ ಒಂದು ವಿಷಯದ ಕುರಿತು ಅಧ್ಯಕ್ಷರನ್ನ ಭೇಟಿ ಮಾಡೋ ಬನ್ನಿ. ಸರ್ ಹೇಳಿ, ಯಾವ ರೀತಿ ಪೂಜೆ ಪುರಸ್ಕಾರ ಇರ್ತದೆ ಅಥವಾ ಕ್ಲೋಸ್ ಆಗಿದೆ?
ನಮಸ್ತೆ. ಈ ದಿನ ಎಲ್ಲ ಭಕ್ತಾದಿಗಳ ಗಮನಕ್ಕೆ ತಿಳಿದಂತೆ ಗ್ರಹಣವಾಗಿರುವುದರಿಂದ ನಮ್ಮ ದೇಶದಲ್ಲಿ ಎಲ್ಲಾ ದೇವದ ದೇವಾಲಯಗಳು ಕೂಡ ಸಂಜೆ ಆರು ಗಂಟೆಯಿಂದ ದೇವ ದೇವರನ್ನು ಮುಚ್ಚಿರ್ತಾರೆ. ಯಾವುದೇ ಕಾರಣಕ್ಕೆ ದೇವರ ದರ್ಶನಕ್ಕೆ ಈ ದಿನ ಅವಕಾಶ ಇರುವುದಿಲ್ಲ. ಸಂಜೆ ಆರು ಗಂಟೆಯಿಂದ ನಾಳೆ ಹನ್ನೊಂದು ಗಂಟೆವರೆಗೆ ವಿಧಿವತ್ತಾಗಿ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಪೂಜಾ ಕೈಂಕರ್ಯಗಳನ್ನು ನಿಲ್ಲಿಸಲಾಗಿದೆ. ನಾಳೆ ಬೆಳಿಗ್ಗೆ ಅಭಿಷೇಕ ಇನ್ನಿತರವರೊಂದಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆ ನಂತರ ಗಣಪತಿಯ ದರ್ಶನಕ್ಕೆ ಭಕ್ತಾದಿಗಳಿಗೆ ಅವಕಾಶ ಇದೆ.
ಜೊತೆಗೆ ಒಂದು ವಿಸರ್ಜನೆ ಕಾರ್ಯಕ್ರಮವನ್ನು ನೀವು ಯಾವಾಗ ಹಾಕೊಂಡ್ರಂತದ್ದು ಮತ್ತೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಅಂತ?
ವಿಸರ್ಜನೆ ಕಾರ್ಯಕ್ರಮವನ್ನು ಇದೇ ತಿಂಗಳ ಹದಿಮೂರರಂದು ಮಾಡಬೇಕಂತೇಳಿ ಹಿಂದೆ ತೀರ್ಮಾನಿಸಿರುತ್ತೇವೆ. ಅದೇ ಪ್ರಕಾರ ಆ ದಿನ ವಿಸರ್ಜನೆ ಮಾಡುವಂತ ಒಂದು ಸಾಧ್ಯತೆಗಳು ಜಾಸ್ತಿಯಾಗಿ ಕಾಣ್ತಾ ಇದೆ. ಜೊತೆಗೆ ಇದು ನಮ್ಮಲ್ಲಿ ಆ ದಿನ ಎಲ್ಲ ಬೇರೆ ಬೇರೆ ಆದಂತ ನಾಸಿಕ್ ಡೋಲ್ ಇರ್ಬೋದು, ಚೆಂಡೆ ಇರ್ಬೋದು, ಬೇರೆ ಬೇರೆ ಕಲಾವಿದ ಕಲಾ ತಂಡಗಳನ್ನು ಕರೆಸುವಂತ ಒಂದು ಸಂಪ್ರದಾಯ ಇದೆ.
ಈಗ ಡಿಜೆದು ಒಂಬತ್ತು ಡಿಜೆಗಳು ಬರ್ತವೆ ಅಂತೇಳಿ ಒಂದು ವಿಶೇಷವಾದಂತ ಮಾಹಿತಿ ಹೊರಬಿದ್ದಿದೆ. ಸರ್ಕಾರ ಡಿಜೆಗಳನ್ನು ರದ್ದು ಮಾಡಿದೆ. ಇದ್ರ ಬಗ್ಗೆ ತಾವೇನು ಅಂದ್ರೆ ಒಂಬತ್ತು ಡಿಜೆಗಳನ್ನು ಕರೆಸ್ತಾರೆ, ಜಾನಪದ ಕಲಾ ತಂಡಗಳನ್ನು ಕರೆಸ್ತಾರೆ ತಾವು ಅಂತೇಳಿ.
ನಾವು ಜಾನಪದ ಕಲಾ ತಂಡಕ್ಕೆ ಒತ್ತು ಕೊಟ್ಟಿರ್ತೇವೆ. ನಮ್ಮ ಸಂಘಟನೆ ಜಾನಪದ ಕಲಾ ತಂಡ ಹಾಗೂ ಬೇರೆ ಬೇರೆ ಇದಕ್ಕೆ ಹೆಚ್ಚಿನಾಗಿ ಒತ್ತು ಕೊಟ್ಟಿದೆ. ಡಿ ಜೆ ಸರ್ಕಾರ ತೀರ್ಮಾನಕ್ಕೆ ಬಿಟ್ಟಿದ್ದು, ಅದು ಅದು ಸರ್ಕಾರ ಯಾವ ತೀರ್ಮಾನ ತಗೊಳ್ಳೋದು ಅದಕ್ಕೆ ಸಂಘಟನೆ ಬದ್ಧವಾಗಿರ್ತದೆ.
ಸೊ ಒಟ್ಟಾರೆ ಈ ರೀತಿಯಾಗಿ ಹಿಂದೂ ಮಹಾಗಣಪತಿಯ ಅಧ್ಯಕ್ಷರಾದಂತ ಶರಣರುತ್ರ ಅದೇನೇ ಆಗ್ಲಿ ಇವತ್ತು ಗ್ರಹಣ ಆಗಿರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಜನಸಮೂಹ ಬಂದಿರುವಂತದ್ದು, ಅಷ್ಟೆಲ್ಲ ವಿಶೇಷವಾಗಿ ಎಲ್ಲರೂ ಭಕ್ತರು ಆ ಸೆಲ್ಫಿ ಅಂತ ತೆಗೆದುಕೊಳ್ತಿರೋಂಥದ್ದು ಮತ್ತು ಗ್ರಹಣ ಇರುವ ಮಾಹಿತಿಯ ಅನ್ವಯ ಅವರು ಅದನ್ನ ಪಾಲನೆ ಮಾಡ್ತಿರೋಂಥದ್ದು. ಈ ಎಲ್ಲ ನಡುವೆ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಸಿಂಧೂರ ಮಂಟಪವನ್ನ ಅಧಿಕೃತವಾಗಿ ಹಾಕಿರಂತದ್ದು. ಸಿಂಧೂರ ಮಂಟಪ ಪಾಕಿಸ್ತಾನ ಮತ್ತು ಭಾರತದ ಮೇಲೆ ದಾಳಿ ಸಂದರ್ಭಗಳಲ್ಲಿ ಈ ಸಿಂಧೂರ ಆಪರೇಷನ್ ಹೆಸರಿಟ್ಟಿದ್ರು. ಅಂದ್ರೆ ಭಾರತದಲ್ಲಿ ಯಾವುದೇ ರೀತಿಯ ಪ್ರಕ್ರಿಯೆ ನಡೆದ್ರು ಕೂಡ ಆ ಪ್ರಕ್ರಿಯೆಗಳನ್ನ ಯಥಾವತ್ತಾಗಿ ಚಿತ್ರದುರ್ಗ ಜಿಲ್ಲೆಯ ಗಣಪತಿಯ ಸಮಿತಿ ಅದನ್ನ ಚಾಚು ತಪ್ಪದೆ ಪಾಲಿಸಿಕೊಂಡು ಬರ್ತಿದೆ. ಅದೇನೇ ಆಗ್ಲಿ ಹಿಂದೂ ಮಹಾಗಣಪತಿಯ ಸಂಭ್ರಮಕ್ಕೆ ಒಂದು ದಿನ ಬ್ರೇಕ್ ಬಿದ್ದಿರುವಂತದ್ದು. ಹಾಗಾಗಿ ಎಲ್ಲ ಭಕ್ತರು ಇವತ್ತಿನ ಗ್ರಹಣದವನ್ನ ವೀಕ್ಷಣೆ ಮಾಡಿ ನಾಳೆ ಬಂದು ಭೇಟಿ ಕೊಡಬಹುದು ಅನ್ನೋದು ಅಧ್ಯಕ್ಷರ ಮನವಿಯಾಗಿದೆ. Madeshwara, Zee Kannada news, Chitradurga.